ಎಲ್ಲರಿಗೂ ನಮಸ್ಕಾರ. ನಾನು ಆದಿ ಪುಟ್ಟಸ್ವಾಮಿ, ಐಟೆಕ್ ಅನಾಲಿಟಿಕ್ಸ್ ಸೊಲ್ಯೂಷನ್ಸ್ನ CEO ಮತ್ತು ಫೌಂಡರ್. ನಾನು ನಿಮ್ಮಲ್ಲಿ ಕೆಲವು ವಿಷಯಗಳನ್ನು ಹಂಚ್ಕೋಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಕಾರಣ ಅಂತಂದರೆ, ಮೊಟ್ಟ ಮೊದಲ ಬಾರಿಗೆ ಐಟೆಕ್ ಅನಾಲಿಟಿಕ್ಸ್ ಸೊಲ್ಯೂಷನ್ಸ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪ್ರಶಸ್ತಿಯನ್ನು ನಾವು ತಗೋತಾ ಇದ್ದೀವಿ. ಅದರಲ್ಲಿ ನನಗೆ ಔಟ್ಸ್ಟ್ಯಾಂಡಿಂಗ್ ಲೀಡರ್ಶಿಪ್ ಅವಾರ್ಡನ್ನು ನಾನು ತಗೊಳ್ಳೋದಕ್ಕೆ ಅಂತ ದುಬೈಗೆ ಬಂದಿದ್ದೆ. 21ನೇ ತಾರೀಕು ನನಗೆ ಔಟ್ಸ್ಟ್ಯಾಂಡಿಂಗ್ ಲೀಡರ್ಶಿಪ್ ಅವಾರ್ಡ್ ಬಂದಿದೆ. ಇದು ನಿಜಕ್ಕೂ ತುಂಬ ಸಂತೋಷಕರವಾದ ವಿಷಯ. ನನಗೇನು ಹೆಮ್ಮೆ ಅಂತಂದರೆ, ಅಲ್ಲಿ ಒಬ್ಬ ಕನ್ನಡಿಗ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಥ ಒಂದು ಪ್ರಶಸ್ತಿಯನ್ನು ತಗೊಂಡಿರೋದು ನನಗಿನ್ನೂ ಖುಷಿ ತಂದಿರತಕ್ಕಂಥ ವಿಷಯ. ಇನ್ನೊಂದು ವಿಷಯ ಏನಂತಂದರೆ, ಬೆಂಗಳೂರಿನಲ್ಲಿ 23ನೇ ತಾರೀಕು, ಅಂದರೆ ನಿನ್ನೆ ಸಂಜೆ ನಮಗೆ Emerging Tech Analytics Course Provider ಅಂತ ಕೂಡ ಪ್ರಶಸ್ತಿ ಬಂದಿದೆ. ಇದು ಕೂಡ ಒಂದು ತುಂಬ ಹೆಮ್ಮೆ ಪಡುವಂಥ ವಿಷಯ. ಕನ್ನಡಿಗರಾಗಿ ಒಂದು ಸಂಸ್ಥೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವಿವತ್ತು ಬೆಳೆಸಿದ್ದೀವಿ ಅಂತ ಹೇಳೋದಕ್ಕೆ ತುಂಬಾ ನನಗೆ ಹೆಮ್ಮೆ ಆಗುತ್ತೆ.
ಬೆಳೆಸಿದ್ದೀವಿ.
ನನಗೆ ಈ ಒಂದು ಸಂದರ್ಭದಲ್ಲಿ ಮೂರು ವಿಷಯಗಳನ್ನು ನಾನು ತಿಳಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ನಾನು ಈ ಐಟಾಸ್ ಪ್ರಾರಂಭ ಮಾಡಿದಾಗ, ಐಟಾಸ್ ಅಂತಂದರೆ ಐಟೆಕ್ ಅನಾಲಿಟಿಕ್ಸ್ ಸೊಲ್ಯೂಷನ್ಸ್ ಅಂತ ಹೇಳಿ, ಐಟಾಸ್ ಅಂತ ಒಂದು ಸಂಸ್ಥೆಯ ಹೆಸರನ್ನು ನಾನು ಪ್ರಸ್ತಾಪ ಮಾಡಿದಾಗ ನಮಗೆ ತುಂಬ ಹತ್ತಿರವಾದವರು ಇದನ್ನು ಐಟಾಸ್ ಅನ್ನೋ ಬದಲು ಐಟುಸ್ ಆಗ್ಬೋದು, ಅಂದರೆ ಇದು ಟುಸ್ ಆಗ್ಬೋದು ಅನ್ನೋ ಒಂದು ಮಾತನ್ನು ಹೇಳಿದರು. ಬಟ್ ನಾನು ಅವತ್ತು ಅದನ್ನು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ಇವತ್ತು ಐಟುಸ್ ಅಂತ ಯಾರು ಹೇಳಿದ್ರಲ್ಲ, ಅವರು ಆ ವಿಷಯನ ಮರ್ತೋಗಿರ್ಬೋದು. ನಾವು ಇವತ್ತು ಐಟಾಸ್ ಅನ್ನೋ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೊಗೊಂಡೋಗಿದ್ದೀವಿ ಮತ್ತು ಅದನ್ನು ಇಷ್ಟು ದೊಡ್ಡದಾಗಿ ಬೆಳೆಸಿದ್ದೀವಿ ಅನ್ನೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸಿದೆ. ಯಾರೆಲ್ಲ ಈ ಥರ ಐಟುಸ್ ಅಂತ ಯಾರು ಹೇಳಿದ್ರಲ್ಲ, ಅವ್ರಿಗೆ ಇವತ್ತು ತಕ್ಕ ಒಂದು ಉತ್ತರವನ್ನು ನಾನು ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಇನ್ಸಿಡೆಂಟ್ ಏನಂತಂದರೆ, ನಮ್ಮ ಐಟೆಕ್ ಅನಾಲಿಟಿಕ್ಸ್ ಸೊಲ್ಯೂಷನ್ಸ್ ಲೋಗೋದಲ್ಲಿ ನೀವು ನೋಡಿದ್ರೆ ಕನ್ನಡದಲ್ಲಿ ಮೊದಲಿಗೆ ಅಂದರೆ ಮೇಲ್ಗಡೆ ಐಟಾಸ್ ಅಂತ ಕನ್ನಡದಲ್ಲಿದೆ. ಇದನ್ನು ಎಲ್ಲರೂ ಅಬ್ಸರ್ವ್ ಮಾಡಿದ್ರೇನೋ ಗೊತ್ತಿಲ್ಲ. ಇವಾಗ ನೀವು ಆ ಲೋಗೋನ ನೋಡಿ, ಐಟಾಸ್ ಅಂತ ಕನ್ನಡದಲ್ಲಿದೆ. ಈ ಕನ್ನಡದಲ್ಲಿರ್ತಕ್ಕಂಥ ಅಕ್ಷರಗಳನ್ನು ಇಟ್ಟರೆ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯೋಕ್ಕಾಗಲ್ಲ ಅಂತ ನಮ್ಮ ಆತ್ಮೀಯ ಗೆಳೆಯರೊಬ್ಬರು, ಅವರು ಕೂಡ ಡಿಸೈನರ್ ಅವರು, ನನಗೆ ಸಜೆಷನ್ ಮಾಡಿದರು. ಆದರೆ ನಾನು ಆ ಒಂದು ವಿಷಯನ ಇಗ್ನೋರ್ ಮಾಡಿ ಐಟಾಸ್ ಕನ್ನಡದಲ್ಲಿ ಇರಲೇಬೇಕು ಅಂತ ನಾವು ಪ್ರಾರಂಭದಿಂದನೂ ಈ ಒಂದು ಲೋಗೋನ ಹಾಕಿದ್ವಿ. ಇದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೊಗೊಂಡೋಗ್ಬೇಕು, ನಮ್ಮ ಕನ್ನಡ, ನಮ್ಮ ಒಂದು ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರಬೇಕು ಅಂತ ನಾವು ಇದನ್ನು ಹಾಗೆ ಉಳಿಸ್ಕೊಂಡಿದ್ವಿ. ಇವತ್ತು ನಮ್ಮ ಕನ್ನಡದ ಐಟೆಕ್ ಅನಾಲಿಟಿಕ್ ಸೊಲ್ಯೂಷನ್ಸ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ಮಾಡಿದೆ. ಈ ಒಂದು ವಿಷಯ ಕೂಡ ನನಗೆ ತುಂಬ ಖುಷಿ ಕೊಡುತ್ತೆ. ಇವತ್ತು ಅಕಸ್ಮಾತ್ ಏನಾದರೂ ಇವರು ಯಾರಾದರೂ ಆಗಲಿ, ಯಾರೇ ಒಂದು ಸಂಸ್ಥೆಯನ್ನು ಮಾಡಬೇಕಾದ್ರೆ ದಯವಿಟ್ಟು ನಿಮ್ಮ ಲೋಗೋದಲ್ಲಿ ಅಥವಾ ನಿಮ್ಮ ಸಂಸ್ಥೆಯ ಒಂದು ಲೋಗೋದಲ್ಲಿ ಕನ್ನಡದ ಬಗ್ಗೆ ಯಾವುದೇ ಒಂದು ವಿಚಾರವನ್ನಾಗಲಿ ಒಂದು ಅಕ್ಷರಗಳನ್ನೆಲ್ಲ ಹಾಕಬೇಕಾದ್ರೆ ದಯವಿಟ್ಟು ಹಿಂಜರಿಬೇಡಿ. ಕನ್ನಡನ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಲೇಬೇಕು. ನಾವು ಕನ್ನಡನ ಎಷ್ಟು ಬಳಸ್ತೀವಿ ಅಷ್ಟು ಬೆಳೆಯುತ್ತೆ. ಇನ್ನೊಂದು ಇನ್ಸಿಡೆಂಟ್ ಏನಂತಂದರೆ, ನಮಗೆ ತುಂಬ ಆತ್ಮೀಯರಾದವರು ಈ ಒಂದು ಐಟೆಕ್ ಅನಾಲಿಟಿಕ್ ಸೊಲ್ಯೂಷನ್ಸ್ ಇನ್ಸ್ಟಿಟ್ಯೂಟನ್ನು ಒಂದು ಪೆಟ್ಟಿ ಅಂಗಡಿಗೆ ಹೋಲಿಸಿದ್ದು ಕೂಡ ಇದೆ. ಅವ್ರು ಹೇಳಿದ್ದಿಷ್ಟೇ, ಐಟೆಕ್ ಅನಾಲಿಟಿಕ್ ಸೊಲ್ಯೂಷನ್ಸ್ ನಿಮ್ಮ ಈ ಒಂದು ಕಂಪ್ನಿ ಚಿಕ್ಕದು, ಒಂದು ಪೆಟ್ಟಿ ಅಂಗಡಿ ಇಟ್ಕೊಂಡು ನೀವು ಇಷ್ಟೊಂದು ದೊಡ್ಡ ಮಟ್ಟಕ್ಕೆಲ್ಲ ಮಾತಾಡ್ತೀರಾ, ಏನು ನೀವೇನು ದೊಡ್ಡ ನಾರಾಯಣ ಮೂರ್ತಿನ, ನೀವು ನಾರಾಯಣ ಮೂರ್ತಿ ಥರ ಆಗ್ಬಿಡೋಕ್ಕೆ ನಿಮಗೇನು ಸಾಧ್ಯನಾ ಅಂತ ಈ ಥರ ಎಲ್ಲ ಒಂದು ಮಾತುಗಳು ಅಂದ್ಕೊಂಡು ಆಡಿದರು. ಈ ಮಾತುಗಳು ನಮಗೆ ಅವಾಗೇನು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ. ಬಟ್ ನಾವು ಅವಾಗ ತುಂಬ ಚಿಕ್ಕದಾಗೆ ಇತ್ತು ಆ್ಯಕ್ಚುಲಿ. ಅವ್ರ ಪ್ರಕಾರ ಅದು ಪೆಟ್ಟಿ ಅಂಗಡಿನೇ ಇರ್ಬೋದು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಬೆಳೆದಿದ್ದೀವಿ. ನಾವು ಇನ್ಫೋಸಿಸ್ ನಾರಾಯಣ ಮೂರ್ತಿ ಥರ ಆಗ್ಬೋದೇನೋ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ನಾವೊಂದು ಸಣ್ಣದಾಗಿ ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಹೆಸರನ್ನು ನಾವು ಮಾಡಿದ್ದೀವಿ. ಸೊ ಅದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಈ ಥರ ಒಂದು ಘಟನೆಗಳು ಎಲ್ಲರ ಜೀವನದಲ್ಲೂ ನಡೆದಿರುತ್ತೆ. ನನ್ನ ಜೀವನದಲ್ಲೂ ನಡೆದಿದೆ, ನಾನು ಬೇರೆ ಎಲ್ಲ ಜೀವನದಲ್ಲೂ ನಡೆದಿಲ್ಲ ಅಂತ ನಾನು ಹೇಳಲ್ಲ. ಈ ಥರ ನಡೆದಿದೆ. ಇದನ್ನು ನಾವು ಅನುಸರಿಸ್ಕೊಂಡು ನಾವು ಅದನ್ನು ಇಗ್ನೋರ್ ಮಾಡ್ತಾ ನಮ್ಮ ಒಂದು ಸಾಧನೆಯನ್ನು ನಾವು ಮಾಡಬೇಕು. ಇವರೆಲ್ಲ ಈ ಥರ ಹೇಳಿದ್ರು ಅಂದ್ಬಿಟ್ಟು ನಾನು ಈ ಥರ ಒಂದು ಸಾಧನೆ ಮಾಡಿಲ್ಲ. ನನ್ನ ಗುರಿ ಇದ್ದಿದ್ದು ನಾವು ಚೆನ್ನಾಗಿ ಬೆಳಿಬೇಕು ಮತ್ತು ನಮ್ಮಿಂದ ಒಂದಷ್ಟು ಅನುಕೂಲಗಳು ನಮ್ಮ ಸೊಸೈಟಿಗೆ ಆಗಬೇಕು ಅಂತ ನಾವು ಈ ಒಂದು ಸಂಸ್ಥೆಯನ್ನು ಮಾಡಿದ್ದೀವಿ. ನಮ್ಮಿಂದ ಎಷ್ಟೋ ಬಡ ಮಕ್ಕಳಿಗೆ ಕೂಡ ಅನುಕೂಲ ಆಗಿದೆ. ಸೊ ಇದು ನಮಗೆ ಖುಷಿ ತರ್ತಕ್ಕಂಥ ವಿಷಯ. ನಾನಿನ್ನೂ ದುಬೈಲೇ ಇದ್ದೀನಿ. ನಮ್ಮ ಟೀಮ್ ಅವರು ಬೆಂಗಳೂರಲ್ಲಿ ಏನೊಂದು ಅವಾರ್ಡ್ ಬಂತು, Emerging Tech Analytic Course Provider of the Year ಅಂತ, ಅದನ್ನು ಅವರಲ್ಲಿ ರಿಸೀವ್ ಮಾಡ್ಕೊಂಡಿದ್ದಾರೆ. ನಾನು ಇಂದು ಸಂಜೆ ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ. ನಾನಿನ್ನೂ ಆ ಪ್ರಶಸ್ತಿಯನ್ನು ನೋಡಿಲ್ಲ, ಬಟ್ ತುಂಬ ಖುಷಿ ಆಯಿತು. ಒಂದೇ ವಾರದಲ್ಲಿ ಎರಡು ಪ್ರಶಸ್ತಿಯನ್ನು ತೊಗೊಂಡಿರೋದ್ರಿಂದ ನಾವು ಎಷ್ಟು ಹೆಮ್ಮೆ ಅನಿಸ್ತಿದೆ ಅಂದರೆ ನಮಗೆ ತುಂಬಾ ಖುಷಿ ಆಗ್ತಿದೆ.
ನಾನು ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ ಕಾರಣಕರ್ತರಾದಂಥ ನಮ್ಮ ತಂದೆ ತಾಯಿ ಮತ್ತು ತಮ್ಮ, ಮತ್ತು ಈ ಸಂಸ್ಥೆಯಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ನನ್ನ ಜೊತೆಯಲ್ಲಿ ನನಗೆ ಸಹಕಾರ ನೀಡಿದಂಥ ನನ್ನ ಪತ್ನಿ, ಮತ್ತು ನನಗೆ ತುಂಬ ಎಂಕರೇಜ್ ಮಾಡಿದಂಥ ನನ್ನ ಸ್ನೇಹಿತೆ, ಮತ್ತು ನಮ್ಮ ಟೀಚರ್ಗಳು ಕೂಡ ನನಗೆ ತುಂಬ ಎಂಕರೇಜ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಥ್ಯಾಂಕ್ಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಗೆಳೆಯರು ಕೂಡ ತುಂಬ ನನಗೆ ಸಹಕಾರ ನೀಡಿದ್ದಾರೆ. ಎಷ್ಟೇ ಕಷ್ಟ ಆದರೂ ಕೂಡ ನನ್ನ ಜೊತೆಯಲ್ಲೇ ಇದ್ದು ನನಗೆ ಒಂದು ಎಂಕರೇಜ್ಮೆಂಟ್ ಕೊಟ್ಟಿರ್ತಕ್ಕಂಥ ನಮ್ಮ ಸ್ನೇಹಿತರು, ಅವರಿಗೆಲ್ಲರಿಗೂ ನಾನು ಇವತ್ತು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಇಷ್ಟೆಲ್ಲ ಸಾಧನೆ ಮಾಡಿದ್ಮೇಲೆ ನಾವು ಕೂಡ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ನಾವು ಟೀಮೆಲ್ಲ ಡಿಸ್ಕಷನ್ ಮಾಡಬೇಕಾದ್ರೆ ಒಂದು ವಿಷಯ ಪ್ರಸ್ತಾಪ ಆಯಿತು. ಏನಪ್ಪ ಅಂತಂದರೆ, ನಾವು ಏನು ಮಾಡ್ಬೋದು ಸಮಾಜಕ್ಕೆ ಅಂತ ನಾವು ಯೋಚನೆ ಮಾಡಬೇಕಾದ್ರೆ, ನಮ್ಮ ಕನ್ನಡದಲ್ಲಿ ಈ ಒಂದು ಅನಲಿಟಿಕ್ಸ್ ಟ್ರೈನಿಂಗ್ ಏನಿದೆ ಅಥವಾ ಕೋರ್ಸಸ್ ಏನಿದೆ ತುಂಬ ಕಮ್ಮಿ. ಮತ್ತು ನಾವು 2018ನೇ ಇಸ್ವಿಯಲ್ಲಿ ಐಟಾಸ್ ಕನ್ನಡ ಅಂತ ಸ್ಟಾರ್ಟ್ ಮಾಡಿ ಎಷ್ಟೋ ವಿಷಯಗಳನ್ನು ನಾವು, ಎಷ್ಟೋ ಟೆಕ್ನಿಕಲ್ ಕೋರ್ಸ್ಗಳನ್ನು ನಾವು ಕನ್ನಡದಲ್ಲೇ ಮಾಡ್ತಾಯಿದ್ವಿ. ಮತ್ತು ಐಟಾಸ್ ಆಸರೆ ಅಂತ ನಾವೊಂದು ಫೌಂಡೇಶನನ್ನು ಸ್ಟಾರ್ಟ್ ಮಾಡಿ ಅದರಲ್ಲಿ ಬಡ ಮಕ್ಕಳಿಗೆ ನಮ್ಮ ಅನಾಲಿಟಿಕ್ ಕೋರ್ಸ್ಗಳನ್ನು ಉಚಿತವಾಗಿ ಕೊಡ್ತಾ ಇದ್ವಿ. ಸೊ ಈ ಒಂದು ಸಂದರ್ಭದಲ್ಲಿ ನಮಗೆ ಇಷ್ಟೆಲ್ಲ ಒಂದು ಎನ್ಕರೇಜ್ಮೆಂಟ್ ಕೊಟ್ಟು ಸಹಕಾರ ನೀಡಿ ಮತ್ತು ನಮಗೆ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲರಿಗೂ ನಾವು ಒಂದು ಏನಾದರೂ ಒಂದು ಒಳ್ಳೆ ರೀತಿಯಾಗ ಏನೋ ಒಂದು ಮಾಡಬೇಕು ಅಂತ ನಾವು ತಿಳ್ಕೊಂಡು ಕನ್ನಡದಲ್ಲಿ ಈ ಒಂದು ಡೇಟಾ ಅನಾಲಿಟಿಕ್ಸ್ ಕೋರ್ಸ್ ಏನಿದೆ ಆ ಕೋರ್ಸನ್ನು 1000 ಕನ್ನಡ ಬಡ ಮಕ್ಕಳಿಗೆ ಈ ಒಂದು ಕೋರ್ಸನ್ನು ಉಚಿತವಾಗಿ ನೀಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ನಾವು ಈ ಒಂದು ಕೋರ್ಸನ್ನು ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದಂದು ಇನ್ಸ್ಪೈರೇಷನ್ ಡೇ ಅಂತ ಏನು ಸೆಲೆಬ್ರೇಟ್ ಮಾಡ್ತಾರೆ, ಅವತ್ತಿಂದನೇ ಅದನ್ನು ಪ್ರಾರಂಭ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಇದರಿಂದ ನಾವು ಕೂಡ ಒಂದು ಸಣ್ಣದಾಗಿ ಒಂದು ಅಳಿಲು ಸೇವೆಯನ್ನು ಸಮಾಜಕ್ಕೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾರೆಲ್ಲ ಸೆಲೆಬ್ರಿಟೀಸ್ ಅಥವಾ ಯೂಟ್ಯೂಬರ್ಸ್, ಇನ್ಫ್ಲೂಯೆನ್ಸರ್ಸ್ ಏನಾದರೂ ಅಕಸ್ಮಾತಾಗಿ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಮೋಷನ್ ಮಾಡಿಕೊಡೋದಕ್ಕೆ ಸಹಕಾರ ನೀಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ. ನಾವು ಇಲ್ಲಿ ಯಾವುದೇ ರೀತಿಯಾದ ಫೀಸನ್ನು ನಾವು ಕಲೆಕ್ಟ್ ಮಾಡ್ತಾ ಇಲ್ಲ, ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಈ ರೀತಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಆಲ್ರೆಡಿ ಮಾಡಿದ್ದೀವಿ. ಇನ್ ಕೇಸ್ ನಿಮ್ಗಾರ ಡೌಟ್ ಇದ್ದರೆ ನಮ್ಮ ವೆಬ್ಸೈಟ್ www.itasinc.in ಇದಕ್ಕೆ ನೀವು ಹೋಗಿ ನೀವು ನೋಡ್ಬೋದು. ನಾವು ಐಟಾಸ್ ಆಸರೆ ಅಂತ ಎಷ್ಟೋ ಡೇಟಾ ಅನಾಲಿಟಿಕ್ಸ್ ಕೋರ್ಸ್ಗಳನ್ನು ಬಡ ಮಕ್ಕಳಿಗೆ ಉಚಿತವಾಗಿ ಆಲ್ರೆಡಿ ನೀಡಿದ್ದೀವಿ. ಸೊ ಇಲ್ಲಿ 1,000 ಮಕ್ಕಳಿಗೆ ನಾವು ನೀಡಬೇಕು ಅಂತ ನಾವೇನೊಂದು ಡಿಸೈಡ್ ಮಾಡಿದ್ದೀವಿ. ಇದಕ್ಕೆ ಬರೀ ಯೂಟ್ಯೂಬರ್ಸ್, ಇನ್ಫ್ಲೂಯೆನ್ಸರ್ಸ್ ಅಥವಾ ಯಾರಾದರೂ ಸೆಲೆಬ್ರಿಟೀಸ್ ಅಷ್ಟೇ ಅಲ್ಲ, ನಮ್ಮ ಫ್ರೆಂಡ್ಸ್ ಮತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥ ಯಾರಾದರೂ ಆಗಲಿ, ದಯವಿಟ್ಟು ನಿಮ್ಮ ಸ್ಟೇಟಸಲ್ಲಿ ಮತ್ತು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೂಡ ಇದನ್ನು ಫಾರ್ವರ್ಡ್ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾವು ಕಳಕಳಿಯಾಗಿ ಕೇಳ್ಕೊತಾ ಇದ್ದೀವಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ನಮಗೆ ಈ ಒಂದು ಪ್ರಶಸ್ತಿಯನ್ನು, ರೆಕಗ್ನೈಸೇಷನನ್ನು ತಂದುಕೊಟ್ಟ ಪ್ರತಿಯೊಬ್ಬರಿಗೂ ನಮ್ಮ ಧನ್ಯವಾದಗಳು. ಇದೇ ರೀತಿ ಐಟಾಸನ್ನು ನೀವು ಸಹಕರಿಸಿ, ಬೆಳೆಸಿ, ಇನ್ನೂ ಅನೇಕ ಬಡ ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮ್ಮಿಂದ ಏನೆಲ್ಲ ಅನುಕೂಲ ಆಗುತ್ತೆ ಅದನ್ನು ನಾವು ಖಂಡಿತ ಮಾಡಿಕೊಡ್ತೀವಿ. ಕೊನೆಯದಾಗಿ ನಾನು ಇನ್ನೊಂದು ವಿಷಯನ ಹೇಳಬೇಕು ಅಂತ ನಾನು ಇಷ್ಟಪಡ್ತೀನಿ. ತುಂಬ ಜನ ಕನ್ನಡನ ಉಳಿಸಿ, ಕನ್ನಡನ ಉಳಿಸಿ ಅಂತ ಹೇಳ್ಕೊಂಡು ಬರ್ತಿರ್ತಾರೆ. ಅದಕ್ಕೆ ಬದಲು ಕನ್ನಡನ ಬಳಸೋಣ, ಕನ್ನಡನ ಬಳಸಿ, ಕನ್ನಡನ ಕಲಿಸಿ, ಅವಾಗ ಕನ್ನಡ ತಾನೇ ಬೆಳೆಯುತ್ತೆ. ಸೊ ಹಾಗಾಗಿ ಈ ನಾವೇನೊಂದು ಕಾರ್ಯಕ್ರಮಕ್ಕೆ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ, ಅದಕ್ಕೆ ನಿಮ್ಮ ಸಹಕಾರ ಇದ್ದರೆ ಕನ್ನಡ ಖಂಡಿತ ಬೆಳೆಯುತ್ತೆ. ಸೊ ಇಷ್ಟು ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭುವನೇಶ್ವರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.